ಬಹಳಷ್ಟು ಜನ ರಣತಂತ್ರ, ಒಳತಂತ್ರ, ಏನು ಸರ್ ಗೊತ್ತಾಗ್ತದೆ, ಏನಾಗ್ತಿದೆ ಅಂತ?
ಇಲ್ಲ, ಅದ್ರ ಬಗ್ಗೆ ನಾನು ಇನ್ನೂ ಈ ಕಮಿಟ್ ಮಾಡಕ್ ಹೋಗುದಿಲ್ಲ. ಅಂತಿಮವಾಗಿ ಪಕ್ಷದ ತೀರ್ಮಾನ ಆದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತದೆ. ಮತ್ತು ಬೆಳಗಾವಿಯಲ್ಲಿರ್ತಕ್ಕಂಥ ಎಲ್ಲ ನಾಯಕರನ್ನು ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಎಲ್ಲರ ಒಂದು ಸಹಕಾರ ಒಗ್ಗಟ್ಟಿದ್ದಾಗ ಚುನಾವಣೆ ನಾವು ಎದುರಿಸಲಿಕ್ಕೆ ಸಾಧ್ಯತೆ.
ಅಲ್ಲ, ಸಿಟ್ಟು ಮೇಲೆ ಸಿಟ್ಟ ಅಥವಾ ಸೇಡು ಸರ್, ಯಾವ ರೀತಿ ಪ್ರತಿಕ್ರಿಯೆ?
ಸರ್, ತಮ್ಮ ಮೊನ್ನೆ ನೀವು
ಮಾತಾಡಿ, ಎಲ್ಲರಿಗೂ ಮಾತಾಡಿ.
ಮಾತಾಡಿದ್ರಂತೆ
ಮತ್ತೆ ಇವತ್ತು ಮಧ್ಯಾಹ್ನ ಕೋರೆಯವರಾಗ್ಲಿ, ಅಲ್ಲಿ ಅಭಯ್ ಪಾಟೀಲ್ ಆಗಲಿ, ಈರಣ್ಣ ಕಡಾಡಿ ಆಗಲಿ, ಅಥವಾ ಕವಟಗಿ ಮಠವರಾಗಲಿ, ಅಥವಾ ಇನ್ನೂ ಹಲವಾರು ನಾಯಕರಿದ್ದಾರೆ. ನಮ್ಮ ಇವನ್ ನಗರದ ಮಾಜಿ ಶಾಸಕರಿರ್ಬೋದು, ಎಲ್ಲರ ಜೊತೆ ನಾನು ಮಾತಾಡಿದ್ದೇನೆ. ಎಲ್ಲರೂ ಇಲ್ಲ, ಪಕ್ಷ ಏನು ತೀರ್ಮಾನ ತೆಗೆದುಕೋ ಪ್ರಕಾರ ನಡ್ಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳಿದ್ರು.
ಈಗ ತಮಗೆ
ಸರ್, ಈಗ
ಮತ್ತೆ ಬೆಂಗಳೂರು ಪಯಣ ಯಾಕೆ ಸರ್ ಅವತ್ತು?
ಸಿಗತ್ತೆ ಸರ್, ತಮಗೆ ಸಿಗಬಹುದು ಅನ್ನೋ ವಿಶ್ವಾಸ ಇದೆ?
ನೋಡಿ, ಅದು ಯಾವಾಗಲೂ ನಾವು ಪಾಸಿಟಿವ್ ಆಗಿ ವಿಚಾರ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಒಂದು ಸರಿಯಾದ ಯೋಗ್ಯ ನಿರ್ಧಾರವನ್ನು ಕೈಕೊಂತಾರೆ ಅನ್ನುವಂಥ ವಿಶ್ವಾಸ.
ಅಲ್ಲ ಸರ್, ಈಗ ಲಾಸ್ಟ್ ಟೈಮ್ ನನಗೆ ಬೆಳಗಾವಿ ಟಿಕೆಟ್ ಅಂತ ಅನ್ನೋ ಮಾತು ಹೇಳಿದ್ರು. ಈಗ ಮತ್ತೆ ಯಾಕೆ ಸ್ವಲ್ಪ?
ಇಲ್ಲ ಅಂದ್ರೆ ಏನಾಗುತ್ತದೆ, ಅಂತಿಮವಾಗಿ ಅಲ್ಲಿ ಚುನಾವಣಾ ಕಮಿಟಿಯವರು ಘೋಷಣೆ ಮಾಡುವವರಿಗೆ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅದ್ರ ಬಗ್ಗೆ ಇಂಟರ್ನಲ್ ಏನೇನು ಚರ್ಚೆ ಆಗಿದೆ ಅದನ್ನ ಇಲ್ಲಿ ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಆ ವಿಶ್ವಾಸ ಇದೆ ಸರ್ ತಮಗೆ?
ಆ ವಿಶ್ವಾಸ ಇದೆ ಡೆಫಿನೆಟ್ಲಿ.